ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಸದ್ಗುರು ಅಭಿನವ ಶಿವಪುತ್ರ ಅಭಿನವ ಸಿದ್ಧಾರೂಢರನ್ನೇ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೂ ಮಾತಾಜಿಯವರಿಗೂ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಸ್ಥಿತಪ್ರಜ್ಞ ಎಂಬುವ ವಿಷಯವನ್ನು ಬಹಳ ಸುಂದರವಾಗಿ ಹೇಳಿದರು. ಈ ಸ್ಥಿತಪ್ರಜ್ಞೆ ಎನ್ನುವುದನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ಅರ್ಜುನ ಕೇಳ್ತಾನೆ, ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಜಸ್ಥಸ್ಯ ಕೇಶವ ಅಂತ ಕೇಳಿದ. ಹೇ ಪರಮಾತ್ಮ, ಸ್ಥಿತಪ್ರಜ್ಞೆ ಅಂತ ಹೇಳಿದ್ರಿ, ಅವನ ಇರುವಿಕೆ ಏನು, ಅವನು ಯಾವ ರೀತಿಯಿಂದ ಇರ್ತಾನೆ, ಅವನನ್ನು ನಾವು ಹೇಗೆ ತಿಳ್ಕೊಳ್ಳಬೇಕು, ಆದ ತಿಳ್ಕೊಂಡು ಅದರಂತೆ ನಾವು ಹೇಗಿರಬೇಕು ಎಂಬುದನ್ನು ನನಗೆ ಹೇಳು ಅಂತ ಅಂದ ಅರ್ಜುನ ಕೃಷ್ಣನಿಗೆ. ಅವಾಗ ಪರಮಾ ಶ್ರೇಷ್ಠವಾದ ಕರ್ಮಗಳೇ ಆಗಲಿ, ಕನಿಷ್ಠವಾದ ಕರ್ಮಗಳೇ ಆಗಲಿ, ಧರ್ಮದ ವಿಧಿ ವಿಧಿವಿಧಾನಗಳಾಗಲಿ, ಅಧರ್ಮದ ವಿಧಿವಿಧಾನಗಳಾಗಲಿ, ಯಾವುದೇ ಆಗಲಿ ನಡಿಬೇಕಾದ್ರೆ ಮನಸ್ಸೇ ಕಾರಣ, ಮನಸ್ಸೇ ಕಾರಣ. ಆ ಮನೋಗತವಾದಂಥ ಸರ್ವಕಾಮನೆಗಳನ್ನು, ಮನೋಗತಾನ್ ಸರ್ವಾನ್ ಕಾಮಾನ್ ಅಂತ ಹೇಳ್ದಾನೆ. ಎಲ್ಲ ವ್ಯವಹಾರಗಳು, ಎಲ್ಲ ವ್ಯವಹಾರಗಳಿಗೆ ಕಾರಣವಾದದ್ದು ಮನಸ್ಸು. ಆ ಮನಸ್ಸು ಏನು ಮಾತಾಡ್ತಾನಪ್ಪ ಅಂದ್ರೆ ಆತ್ಮನ್ನೇವ ಆತ್ಮನ ತುಷ್ಟ, ತನ್ನ ನಿಜ ಸ್ವರೂಪದಲ್ಲಿ ತಾನು ಆನಂದ ಪಡ್ತಾ ಇರ್ತಾನೆ, ಹೊರಗಿನ ಬಹಿರವಾದಂಥ ವಿಷಯಾದಿಗಳಲ್ಲೆಲ್ಲ. ತನ್ನ ನಿಜ ಸ್ವರೂಪ ಯಾವುದು? ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದಂಥದ್ದೇ ಆತ್ಮಾನಂದ. ಆನಂದ ಹೊರಗಿಲ್ಲ, ತನ್ನೊಳಗಿದೆ.
ತನ್ನೊಳಗಿರುವಂತ ಆನಂದದಲ್ಲಿ ತಾನು ರಮಮಾಯ ಮಾಡ್ತಾನ. ಆನಂದ ಆತ್ಮನ್ನೇವ ಆತ್ಮನ ತುಷ್ಟ, ತನ್ನಲ್ಲೇ ತಾನು ಆನಂದ ಪಡ್ತಾನ ಹೊರತಾಗಿ ಹೊರಗಿನ ವಿಷಯಾದಿಗಳಿಂದ ಅಲ್ಲ. ಅಂತ ಸ್ಥಿತಪ್ರಜ್ಞ ಹೇಗೆ ಮಾಡ್ತಾನ? ದುಃಖ ಬರಲಿ, ಸುಖ ಬರಲಿ, ಯಾವುದೇ ಬರಲಿ, ಯಾವುದೇ ಬಂದರೂ ಕೂಡ ಅವ ಅದಕ್ಕೆ ಅಂಟಿಕೊಳ್ಳಲಾರದಲ್ಲೇ ತನ್ನೊಳಗ ತಾನೇ ಇರ್ತಾನೆ. ದುಃಖ ಬಂದರೂ ಅಷ್ಟೇ, ಸುಖ ಬಂದರೂ ಅಷ್ಟೇ. ಸಿದ್ಧಾರೂಢ ಮಹಾಸ್ವಾಮೀಜಿಯವರ ತಲೆ ಮೇಲೆ ಬೆಂಕಿ ಇಟ್ಟರು ಆನಂದ ಆಯಿತು, ಅದೇ ತಲೆ ಮೇಲೆ ಬಂಗಾರ ಕಿರೀಟ ಇಟ್ಟರು ಅಷ್ಟೇ ಆನಂದ ಆಯಿತು. ಒಬ್ಬ ಬಂದು ಕೇಳಿದಂತೆ ಸಿದ್ಧಾರೂಢರನ್ನ, ಕೈಲಾಸ ಮಂಟಪದಲ್ಲಿ ಬಂಗಾರ ಕಿರೀಟ ಇಟ್ಟ ಪೂಜೆ ಆಯಿತು. ಒಬ್ಬ ಉತ್ತರ ಪ್ರದೇಶ ಸನ್ಯಾಸಿ ಬಂದ ಕೇಳಿದ, ಪೂಜಾ ಆಗಿ ತೆಳಗಿಳಿದು ಬರುವಾಗ ತೆಳಗಿರುವಾಗ ನಿಮ್ಮ ತಲೆ ಮೇಲೆ ಬಂಗಾರ ಕಿರೀಟ ಇಟ್ಟರಲ್ರಿ, ನಿಮಗ್ ಬಹಳ ಆನಂದ ಆಗಿರ್ಬೇಕು ಅಂತ ಕೇಳಿದ ಅವ. ಇವಾಗ ಎಲ್ಲಾ ಭಕ್ತಾದಿಗಳು ಕೂಡ್ಕೊಂಡ ಬಹಳ ಅಲಂಕಾರ ಮಾಡಿ ತಲೆ ಮೇಲೆ ವಜ್ರ ಕಿರೀಟವನ್ನು ಇಟ್ಟ ಎಲ್ಲರೂ ಸಂತೋಷ ಪಟ್ರು, ನಿಮಗೂ ಅಷ್ಟೇ ಆನಂದ ಆಗಿರ್ಬೇಕಲ್ಲ ಅಂತ ಕೇಳಿದಂತ. ಆಗೇತಪ್ಪ ಅಂದ. ಹೇಗೆ? ಹಿಂದೊಮ್ಮೆ ತಲೆ ಮೇಲೆ ಬೆಂಕಿ ಇಟ್ಟಿದ್ರಲ್ಲ, ಆ ಬೆಂಕಿ ಇಟ್ಟಾಗ ಎಷ್ಟು ಆನಂದ ಇತ್ತು ಅಷ್ಟೇ ಆನಂದರಾಗತ್ತೆ, ಎಲ್ಲ ಸಮವಾಗಿದೆ ನಮ್ಗೆ. ಕಿರೀಟ ಇಟ್ಟರು ಅಷ್ಟೇ, ಬೆಂಕಿ ಇಟ್ಟರು ಅಷ್ಟೇ. ಅದಕ್ಕೆ ಪ್ರಜಹಾದಿ ದುಃಖೇಶು ಅನುದ್ವಿಗ್ನ ಮನಃ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಧೀರ್ಮನಿರುಚ್ಯತೆ. ಸ್ಥಿತಿಧೀ ಅಂದ್ರೆ ಮನವನ್ನ ತನ್ನ ಆತ್ಮನಲ್ಲೇ ರಮಮಾಣ ಮಾಡ್ತಕ್ಕಂಥವನಾಗಿರ್ತಾನೆ. ಹೊರಗಿನ ವಿಷಯಾದಿಗಳಿಂದ ಆನಂದ ಪಡವಲ್ಲ ಜ್ಞಾನಿ. ಹೊರಗಿನ ವಿಷಯಗಳು ಬರ್ತಾವ ಹೋಗ್ತಾವ, ಆದ್ರೆ ತನ್ನ ಆನಂದ ಎಂದು ಹೋಗುವುದಲ್ಲದು, ಸದಾ ಆನಂದ ಸ್ವರೂಪವೇ. ಸದಾ ಆನಂದವಾಗಿರುವುದೇ ತನ್ನ ನಿಜ ಸ್ವರೂಪ. ಅಂತ ನಿಜ ಸ್ವರೂಪದಲ್ಲಿನೇ ಇದ್ದಂಥವರು ಜಗದ್ಗುರು ಸಿದ್ಧಾರೂಢರು, ಜಗದ್ಗುರು ಗುರುನಾಥರು. ಹೊರಗಿನ ವಿಷಯಾದಿಗಳೆಲ್ಲ ನಮಗ ಕಾಣ್ತಿತ್ತಷ್ಟೇ, ನಾವೆಲ್ಲ ಅಂತಿದ್ವಿ ಅಷ್ಟೇ. ಆದ್ರೆ ಅವರು ತಮ್ಮ ಆನಂದದಲ್ಲೇ ತಾವು ರಮಮಾನ ಮಾಡ್ತಾ ಇದ್ರು. ಅಂತ ಸ್ಥಿತಪ್ರಜ್ಞರಾದಂಥ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥರ ಒಂದ ಈ ಪವಿತ್ರವಾದ ಕ್ಷೇತ್ರದಲ್ಲಿ ನಾವೆಲ್ಲ ಬಂದು ಹೋಗಿಲ್ಲ, ನಾವು ಪುಣ್ಯಾತ್ಮರು, ಧನ್ಯರು ನಾವೇ. ಆದ್ದರಿಂದ ಅಂತ ಸ್ಥಿತಪ್ರಜ್ಞರ ಸ್ವರೂಪವನ್ನು ಅರಿತು ನಾವೆಲ್ಲರೂ ಕೂಡ ಅವರ ಸೇವಾದಿಗಳನ್ನು ಮಾಡಿ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಧನ್ಯರಾಗೋಣ. ನಾ ಇನ್ನೊಂದು ಕಡೆ ಹೋಗ್ಬೇಕಾಗೈತಿ, ಪರಿಷತ್ತಿಗೆ ಮತ್ತೊಂದು ಕಡೆ ಐತಿ, ಅದಕ್ಕಾಗಿ ಹೋಗ್ಬೇಕಾಗೈತಿ. ನಾ ಅದಕ್ಕೆ ಮೊದಲು ನಾಲ್ಕು ಮಾತು ಹೇಳಿ ಹೋಗ್ತೀನಿ. ಓಂ ತತ್ಸತ್.